ಸಿ ಕೋರ್ಟ್ ವಿಚಾರದಲ್ಲಿ ನಾವು ಆ ರೀತಿ ಆಗೋದಿಲ್ಲ ಅವ್ರು ಯಾವ ನೀ ರೀತಿ ಪರಿಗಣನೆ ಮಾಡಿ ಅನುಮತಿ ಕೊಟ್ಟಿದ್ದಾರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು ಅದನ್ನು ಬಿಟ್ಟು ಮತ್ತೇನಿದೆ ಹೇಳಿ ಸಿ ಅವೆಲ್ಲ ನಾಳಿನಲ್ಲಿ ಮಾತಿಗೆ ಉತ್ತರ ಕೊಡೋದ್ರಲ್ಲಿ ಅರ್ಥ ಇಲ್ಲ ಅವ್ರದ್ದು ಅವ್ರವ್ರು ಮಾಡ್ಕೊಳ್ಳಿ ನನ್ನ ಅವ್ರು ಇಟ್ಟಾರೋ ಬಿಟ್ಟಾರೋ ಅನ್ನೋದು ನನಗೆ ಏನು ಗೊತ್ತಾಗ್ತದೆ ಅವ್ರು ನೋಡಿದ್ರೆ ಅವ್ರು ಹೇಳಿರ್ಬೋದಲ್ಲ ಅವ್ರು ನೋಡಿರ್ಬೇದಲ್ಲ ಅದಕ್ಕೆ ಹೇಳಿರ್ತಾರೆ ಅಲ್ರಿ ಅದು ನಾನು ಹೆಂಗೆ ಹೇಳಿ ನಮ್ಮ ಕಾಂಗ್ರೆಸ್ನಾಗಂತೂ ಆ ಕುರ್ಚಿ ಖಾಲಿ ಇಲ್ಲ ಆ ಕುರ್ಚಿ ಖಾಲಿ ಇಲ್ಲ ನಮ್ಮಲ್ಲಿ ಯಾರು ಇಡುವಂಥ ಪ್ರಶ್ನೆ ಬರೋದಿಲ್ಲ ಇಡ್ತಕ್ಕಂಥ ವಿಚಾರ ಮಾಡೋದಿಲ್ಲ ನಮ್ಮ ಪಕ್ಷದವ್ರು ನೋಡಿ ಕೋರ್ಟ್ ವಿಚಾರ ಕೋರ್ಟ್ ನಿರ್ಣಯ ಮಾಡ್ತದೆ ಅದ್ರ ಬಗ್ಗೆ ನೀವು ನಾನು ಮಾತಾಡಬಾರ್ದು ಮತ್ತೊಬ್ರು ಮಾತಾಡಬಾರ್ದು ಕಾಮನ್ ಸೆನ್ಸ್ ಇದ್ರೆ ಅದು ನೋಡೋಣ ಈ ಕೋರ್ಟ್ನಾಗೆ ಅದೇ ಅದು ಅದು ಪ್ರಚಾರ ಕಾಂಗ್ನಿಜೆನ್ಸ್ ತಗೊಂಡು ಎವಿಡೆನ್ಸ್ ಮಾಡಿಸಿ ಅಂತ ಹೇಳಿದೆ ಅದರ ಅರ್ಥ ಕೇಸ್ ನಿಕಾಲ ಆಗ್ಯದಂತಿಲ್ಲ ಕೇಸ್ ನಿಕಾಲ ಆಗಿಲ್ಲ ಅದು ಅದನ್ನ ಪ್ರಚಾರ ಮಾಡ್ಕೊಂಡ್ರೆ ಅವ್ರ ಮರ್ಜಿ ನಾನು ಏನು ಮಾಡಕ್ಕಾಗತ್ತೆ ಕೋರ್ಟ್ ಅಂದರೂ ಕೇಸಲ್ಲಿ ಇದೆ ಇಷ್ಟು ಮಾತ್ರ ನಾನು ಹೇಳುವಲ್ಲಿ ನಿಮಗೂ ನಿಮಗೂ ಗೊತ್ತಿದೆ ಅಲ್ಲ ಕೋರ್ಟ್ ಏನು ಆದೇಶ ಮಾಡಿದ ಅದ್ರ ಪ್ರತಿ ನಿಮಿಷ